Hi friends, welcome back to Paru YouTube channel. ನಾನು ಪ್ರೊಫೆಷ್ನಲ್ ಸಿಂಗರ್ ಅಲ್ಲ, ಸಂಗೀತ ಕಲ್ತಿಲ್ಲ. ಹಾಡುಗಳನ್ನು ಹಾಡೋದು ಮತ್ತು ಕೇಳಿಸ್ಕೊಳ್ಳೋದು ನನಗೆ ತುಂಬ ಇಷ್ಟ. ಮ್ಯೂಸಿಕ್ ಪ್ಲೇ ಮಾಡಿಬಿಟ್ಟು ನನ್ನ ಡೈಲಿ ರೊಟೀನ್ ವರ್ಕ್ನ ಮಾಡ್ತಾ ಇರ್ತೀನಿ. ಇಡೀ ದಿನ ಖುಷಿ ಖುಷಿಯಾಗಿರ್ತೀನಿ. ವಾಕ್ ಹೋದರೂ ಮ್ಯೂಸಿಕ್ ಇರಲೇಬೇಕು, ಅಷ್ಟು ಕ್ರೇಜ್ ನನಗೆ ಮ್ಯೂಸಿಕ್ ಅಂದರೆ. ಹಾಡಿನ ಜೊತೆ ಜೊತೆಯಲ್ಲಿ ನಾನು ಹಾಡ್ತಾ ಇರ್ತೀನಿ. ನಾನು ಹಾಡಿರೋದನ್ನು ಯೂಟ್ಯೂಬಲ್ಲಿ ಹಾಕಬೇಕು ಅಂದರೆ ತುಂಬ ಭಯ ಇತ್ತು. ಏನು ಅಂದ್ಕೊಳ್ತಾರೋ, ಎಲ್ಲಿ ಕೆಟ್ಟದಾಗಿ ಕಮೆಂಟ್ ಹಾಕ್ಬಿಡ್ತಾರೋ ಅಂತ ಭಯ ಇತ್ತು. ಈಗ ಭಯ ಇಲ್ಲ. ಸಂಗೀತ ಗೊತ್ತಿಲ್ಲದವ್ರಿಗೂ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದರಿಂದ ನಮಗೆ ಮತ್ತಷ್ಟು ಇನ್ಸ್ಪಿರೇಷನ್ ಸಿಗುತ್ತೆ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಈ ದಿನ ಮತ್ತೊಂದು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೀನಿ. ಸರಸ್ವತಿ ಪೂಜೆ ಮಾಡುವಾಗ ನಾವು ಶಾಲಾ ದಿನಗಳಲ್ಲಿ ಹಾಡ್ತಾ ಇದ್ದ ಹಾಡು ಇದು. ದಯವಿಟ್ಟು ಕೇಳಿ, ನಮಗೆ ಸಪೋರ್ಟ್ ಮಾಡಿ. ಶಾರದ ದೇವಿಗೆ ಕೈಗಳ ಮುಗಿಯುವೆ, ಕರುಣವ ನೀಡುತ್ತಾ ಸಲಹಮ್ಮ, ಮರೆಯದ ರೀತಿಲಿ ಪಾಠಗಳೆಲ್ಲವ, ಮರೆಯದ ರೀತಿಲಿ ಪಾಠಗಳೆಲ್ಲವ, ಕಲಿಯಲು ಜ್ಞಾನವ ನೀಡಮ್ಮ. ಶಾರದ ದೇವಿಗೆ ಕೈಗಳ ಮುಗಿಯುವೆ, ಕರುಣವ ನೀಡುತ್ತಾ ಸಲಹಮ್ಮ, ಮರೆಯದ ರೀತಿಲಿ ಪಾಠಗಳೆಲ್ಲವ, ಮರೆಯದ ರೀತಿಲಿ ಪಾಠಗಳೆಲ್ಲವ, ಕಲಿಯಲು ಜ್ಞಾನವ ನೀಡಮ್ಮ. ಮನುಜರ ಮನದಲ್ಲಿ ಓದಲು ಬರೆಯಲು ಜಾತಿಯ ನೋಡದೆ ಒಲಿಯಮ್ಮ, ಬಾಲರೆ ಭಕ್ತರು ಗುರುಗಳೇ ಅರ್ಚಕ, ಬಾಲರೆ ಭಕ್ತರು ಗುರುಗಳೇ ಅರ್ಚಕ, ಪಾಠಗಳೇ ನಿನ್ನ ಮಂತ್ರಗಳು. ಶಾರದ ದೇವಿಗೆ ಕೈಗಳ ಮುಗಿಯುವೆ, ಕರುಣವ ನೀಡುತ್ತಾ ಸಲಹಮ್ಮ, ಮರೆಯದ ರೀತಿಲಿ ಪಾಠಗಳೆಲ್ಲವ, ಮರೆಯದ ರೀತಿಲಿ ಪಾಠಗಳೆಲ್ಲವ, ಕಲಿಯಲು ಜ್ಞಾನವ ನೀಡಮ್ಮ.
ಶಾರದ ದೇವಿಯ ನೊಲಿಸುವ ಜನರನು ಸಲಹಲು ಬರುವಳು ಮಹಾದೇವಿ. ಶಾರದ ದೇವಿಯ ಒಲಿಸದ ಜನರನು, ಶಾರದ ದೇವಿಯ ಒಲಿಸದ ಜನರನು ತುಳಿಯಲು ಬರುವಳು ಮಹಾಕಾಳಿ, ತುಳಿಯಲು ಬರುವಳು ಮಹಾಕಾಳಿ. ಶಾರದ ದೇವಿಗೆ ಕೈಗಳ ಮುಗಿಯುವೆ, ಕರುಣವ ನೀಡುತ್ತಾ ಸಲಹಮ್ಮ. ಮರೆಯದ ರೀತಿಲಿ ಪಾಠಗಳೆಲ್ಲವ, ಮರೆಯದ ರೀತಿಲಿ ಪಾಠಗಳೆಲ್ಲವ ಕಲಿಯಲು ಜ್ಞಾನವ ನೀಡಮ್ಮ. ಮರೆಯದ ರೀತಿಲಿ ಪಾಠಗಳೆಲ್ಲವ ಕಲಿಯಲು ಜ್ಞಾನವ ನೀಡಮ್ಮ. ಮರೆಯದ ರೀತಿಲಿ ಪಾಠಗಳೆಲ್ಲವ ಕಲಿಯಲು ಜ್ಞಾನವ ನೀಡಮ್ಮ. ಹಾಡು ಪೂರ್ತಿ ಕೇಳಿದ್ದಕ್ಕೆ ಧನ್ಯವಾದಗಳು. ನಿಮ್ಮ support ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you so much.